ಬೆಂಡಿ ಫ್ರೈ.
ಬೆಂಡಿ ಫ್ರೈ ಸೂಪರ್ ಆಗಿದೆಯಾ?
ಅದ್ಭುತವಾಗಿದೆ.
ಹಾಂ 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 ಏನಂತ ಇದೆ ಊಟ? ಊಟ ಏನನ್ಸ್ತಾ ಇದೆ?
ಸೂಪರ್ ಆಗಿದೆ.
ಸೂಪರಾ?
ಅಲ್ವಾ ಫೈನ್.
ಏನಲ್ವಾ ಅದು? ಗ್ರೀನ್ ಕಲರ್ ಇದೆ.
ಅಲ್ವಾ?
ಕುಂಬಳಕಾಯಿ ಅಲ್ವಾ? ಹಾಂ, ಫೈನಾ? ಹಾಂ, ಹೌದಾ? ಅವರು ನೀಟಾಗಿ ಊಟ ಮಾಡೋದಾ? ಶ್ರೀನಿವಾಸ್ ಅವ್ರ ಊಟ ಹೇಗೆ ಅನ್ನಿಸ್ತಾ ಇದೆ?
ಇವಾಗ ತಗೊಂತಾ ಇದ್ದೀನಿ.
ಇರಲಿ ಇರಲಿ, ಅದು ಗಾಳಿಗೆ ಬಿತ್ತು. ಈ ದಿನ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಸಾಮಾನ್ಯವಾಗಿ ನಾನು ಬಿಸ್ನೆಸ್ ಕಾರ್ಯಕ್ರಮಗಳು ಮತ್ತು ಆ ಥರದ ಕಾರ್ಯಕ್ರಮಗಳಾಗಿ ಅತಿಥಿಗಳಾಗಿ ಹೋಗೋದು ತುಂಬ ರೇರು. ಆದರೆ ಇವರು ತುಂಬ ಕ್ಲೋಸ್ ಫ್ರೆಂಡು ಮತ್ತು ಅವ್ರನ್ನ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನನ್ನ ಕರಿತಾ ಇರ್ತಾರೆ. ಅಲ್ಲಿ ಆನ್ಯುವಲ್ ಡೇ ಆಗಿರ್ಬೋದು ಅಥವಾ ಡೀಲರ್ಸ್ ಮೀಟ್ ಆಗಿರ್ಬೋದು, ಅಂಥ ಕಾರ್ಯಕ್ರಮಗಳಲ್ಲಿ ಹೋಗಿ ಅಲ್ಲಿ ಮಾತಾಡೋದು ಮತ್ತು ಅವ್ರ ಜೊತೆ ಬೆಂಬಲವಾಗಿ ನಿಲ್ಲೋದು ತುಂಬ ವರ್ಷಕ್ಕೆ ಒಂದು 2-3 ಸರಿ ಅಂತೂ ನಡೀತಾ ಇರುತ್ತೆ. ಎಲ್ಲ ಸ್ವತಂತ್ರ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಆ ಥರದಕ್ಕೆಲ್ಲ ಕರೀತಾ ಇರ್ತಾರೆ. ಹಾಗಾಗಿ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೇನಿರುತ್ತೆ ಇವತ್ತು ಕಾರ್ಯಕ್ರಮದಲ್ಲಿ ಮತ್ತು ಅಲ್ಲೆಲ್ಲ ಹೇಗೆ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ ಎಲ್ಲ ನೋಡೋಣ ಬನ್ನಿ. ಕನ್ನಡಿಗರೇ ನಮಸ್ಕಾರ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿ. ಸಾಮಾಜಿಕ ಹೋರಾಟಗಳು ಮತ್ತು ಪ್ರತಿನಿತ್ಯ ಜೀವನದ ಟ್ರಾವೆಲಿಂಗ್ ವ್ಲಾಗ್ ಮತ್ತು ಎಲ್ಲ ರೀತಿಯ ವೀಡಿಯೋಗಳನ್ನ ನಾನು ಇವಾಗ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಹೆಚ್ಚಿನ ವೀಡಿಯೋಗಳನ್ನ ಮಾಡೋದಕ್ಕೆ ನೀವು ಸಂಪೂರ್ಣವಾದ ವೀಡಿಯೋಗಳು ನೋಡಬೇಕು ಮತ್ತು ನನಗೆ ಕಾಮೆಂಟ್ ಮಾಡಬೇಕು. ಈಗ ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಕಾರ್ಯಕ್ರಮದ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಮತ್ತು ಈ ದಿನ ನಂದು ಡೈಲಿ ಹೇಗಿರುತ್ತೆ, ಡೈಲಿ ಈ ದಿನವನ್ನು ನೀವು ಕೂಡ ಈ ವಿಡಿಯೋದಲ್ಲಿ ನೋಡ್ಬೋದು. ಜೊತೆ ನಮ್ಮ ಮನೆಯಿಂದ ಕಾರ್ಯಕ್ರಮ ನಡೀತಾ ಇರುವಂಥ ಸ್ಥಳ ಅವತ್ತು 12 ಕಿಲೋಮೀಟ್ರ್ ಆಗುತ್ತೆ. ಆಗ್ರೋಟೆಕ್ನಲ್ಲಿ ಆನ್ಯುವಲ್ ಡೇ ಸೆಲೆಬ್ರೇಷನ್ಗೆ ಕರೆದಿದ್ದಾರೆ. ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಈ ಕಾರ್ಯಕ್ರಮ ಹೇಗಿರುತ್ತೆ ಎಲ್ಲ ನಾನು ತಿಳಿಸ್ತಾ ಇರ್ತೀನಿ, ನೀವು ಕೂಡ ನೋಡ್ತಾ ಇರಿ. ಲೇಟಾಗೋಯ್ತು. ಶಾಲೆ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಭಾಳಷ್ಟು ಜನ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. SR group ಸುಮಾರು ಒಂದು 5-6 ಗ್ರೂಪ್ಗಳಿರುವಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಕಾರ್ಯಕ್ರಮದಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ಏನೇನು ನಡೆಯುತ್ತೆ, ಸ್ವಲ್ಪ ಫನ್ ಆಗಿರಲಿ ಮತ್ತು ಎಲ್ಲರೂ ಖುಷಿ ಪಡಲಿ. ಅಲ್ಲಿ ಬಂದಿದ್ದವರು ಅವ್ರಿಗೆ ಆನ್ಯುವಲ್ ಡೇ ಅಂದರೆ, ವಾರ್ಷಿಕೋತ್ಸವ ಅಂದರೆ ಸುಮ್ಮನೆ ಶಾಲಾ ಕಾಲೇಜುಗಳಲ್ಲಿ ಇದ್ದಾಗೆ ಅವರ ಅಚೀವ್ಮೆಂಟ್ಸ್ಗೆ ಪ್ರೈಸ್ ಕೊಡೋವಂಥದ್ದೆಲ್ಲ, ಸ್ವಲ್ಪ ಫನ್ ಆಗಿರಲಿ ಮತ್ತು ಖುಷಿಯಾಗಿರಲಿ ಅಂತೇಳಿ ಸ್ವಲ್ಪ ಗ್ರೂಪ್ಗಳನ್ನ ಸ್ವಲ್ಪ ಮಿಂಗಲ್ ಮಾಡೋದಕ್ಕೆ ಸುಮಾರು ಆ್ಯಕ್ಟಿವಿಟೀಸ್ನ ಮಾಡಿದೆ. ಭಾಳ ಖುಷಿ ಆಯಿತು. ಭಾಳಷ್ಟು ಜನ ಅಲ್ಲಿರೋರು ಕೆಲಸ ಮಾಡೋವಂಥವ್ರು ಪಾರ್ಟಿಸಿಪೇಟ್ ಮಾಡಿದ್ರು.
ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆನ ಅಲ್ಲಿನ ಅವರೆಲ್ಲ ಏನು ಬೇರೆ ಬೇರೆ ಫರ್ಮ್ನ ಮೇನ್ ಪಿಲ್ಲರ್ಸ್ಗಳು ಮತ್ತು SR ಗ್ರೂಪ್ನ ಏನು ಬಿಲ್ಡ್ ಮಾಡಿದ್ದಾರೆ ಏನು IV Yogish ಅವರು ಮತ್ತು ನಾನು ಕೂಡ ಇದ್ದೆ. ಜೊತೆಗೆ ಎಲ್ಲರೂ ಕೂಡ ದೀಪ ಹಚ್ಚೋದ್ರ ಮೂಲಕ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ವಿ. ಇದೊಂಥರ ಏನು ಇಲ್ದಾಗೆ ಅಂದರೆ ಕಡಿಮೆ ಹಣವನ್ನು ಹೂಡಿ ಇಲ್ಲಿವರೆಗೆ ಸುಮಾರು ಒಂದು 15-16 ವರ್ಷದಿಂದ ಸತತವಾಗಿ ಪರಿಶ್ರಮ ಪಟ್ಟು ಒಂದು ಸಂಸ್ಥೆಯನ್ನು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಮತ್ತು ಆ ಥರದ್ದೆಲ್ಲನ ಕಟ್ಟಿರುವಂಥ ಒಂದು ಸಂಸ್ಥೆ. ಇವತ್ತು ನಾನು ಇಲ್ಲಿ ಹೋಗಿ ಅಲ್ಲಿಗೆ ಸ್ವಲ್ಪ ಆ್ಯಕ್ಟಿವಿಟೀಸ್ಗಳನ್ನ ಮಾಡೋದು ಮತ್ತು ಅವ್ರಿಗೆ ಭಾಷಣವನ್ನು ಮಾಡೋದು ಮತ್ತು ಅವ್ರಿಗೆ ಮೋಟಿವೇಶನ್ ಮಾಡೋದು, ಹಾಗೆ ಜೊತೆಗೆ ಈ ಥರದ್ದೆಲ್ಲವನ್ನು ಇವತ್ತು ಮಾಡಿದೆ. ಇದು ಭಾಳಷ್ಟು ಸರಿ ನಾನು ಈ ಗ್ರೂಪ್ ಜೊತೆ ಆ್ಯಕ್ಟಿವಿಟಿ ಮಾಡ್ತಾ ಇರ್ತೀನಿ. ಅವರು ಎಲ್ಲ ಥರದ ರಾಷ್ಟ್ರೀಯ ಹಬ್ಬಗಳಿಗೆ ಮತ್ತು ಇವರ ಕಾರ್ಯಕ್ರಮಗಳಿಗೆ ಮತ್ತು ಡೀಲರ್ಸ್ ಮೀಟ್ಗೆ ಈ ಥರದ್ದೆಲ್ಲ ಕರೀತಾ ಇರ್ತಾರೆ. ನನಗೆ ತುಂಬ ಮೊದಲಿಂದ ಕ್ಲೋಸ್ ಆಗಿರುವಂಥ ಫ್ರೆಂಡ್ಸು, ಇಲ್ಲಿರೋರು ಕೂಡ ತುಂಬ ಕ್ಲೋಸ್ ಆಗಿರುವಂಥ ನನಗೆ ಫ್ರೆಂಡ್ಸು. ಹಾಗಾಗಿ ನನಗೇನು ನಮ್ಮದೇ ಕಾರ್ಯಕ್ರಮ ಅನ್ನೋ ಥರ ರೀತಿ ಈ ಕಾರ್ಯಕ್ರಮ ನಡೀತಾ ಇತ್ತು. ಭಾಳ ಖುಷಿಯಾದ ವಿಚಾರ. ಜೊತೆಗೆ ಇವತ್ತು ಎಲ್ಲರೂ ಅಲ್ಲಿನ ಎಲ್ಲರೂ ಬಂದಿದ್ದವರು ಕೂಡ ಭಾಳ ಖುಷಿಪಟ್ಟರು. ನಾವು ಮಾಡಿದಂಥ ಆ್ಯಕ್ಟಿವಿಟೀಸ್ಗಳು ಮತ್ತು ಅವರ ಒಂದು ವರ್ಷದಲ್ಲಿ ನಡೆದಂಥ ಅನೇಕ ಅವರ ಸಿಹಿ ಮತ್ತು ಕನಸುಗಳು ಮತ್ತು ಆ ಏನು ಅನುಭವಗಳು, ಅವರ ಅಲ್ಲಿ ನಡೆದಂಥ ಇನ್ಸಿಡೆಂಟ್ಗಳನ್ನ ಶೇರ್ ಮಾಡುವಂಥದ್ದು, ಬೇಸರದ ಸಂಗತಿಗಳು ಮತ್ತು ಖುಷಿ ಸಂಗತಿಗಳು ಮತ್ತು ನಕ್ಕಿದ್ದು ಭಾಳ ಖುಷಿ ವಿಚಾರ ಅಂತಂದರೆ ಒಂದು ಇನ್ಸಿಡೆಂಟ್ ಹೇಳಿದ್ರು. ಒಬ್ಬ ಹುಡುಗ ಹೊಸ್ದಾಗಿ ಸೇರ್ಕೊಂಡಿರೋನು ಶಿರಾಗೆ ಹೋಗಿ ಬಾ, ಒಂದು ಸರ್ವಿಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಅವನು ಹೋಗ್ಬಿಟ್ಟು ತುಮಕೂರಲ್ಲಿದ್ದಂಥ ಶಿರಾ ಗೇಟಲ್ಲೇ ಟಿಕೆಟ್ ಮಾತ್ರ 40 ರೂಪಾಯಿದು ಶಿರಾಗೆ ತೊಗೊಂಡಿರ್ತಾನೆ. ಶಿರಾಗೆ ತೊಗೊಳ್ತಾನೆ, ಆದರೆ ಅವನು ತುಮಕೂರಿನಲ್ಲೇ ಏನು ಉಳ್ಕೊಂಬಿಟ್ಟಿರ್ತಾನೆ. ಏನು ಶಿರಾ ಗೇಟಲ್ಲಿ ಹೋಗಿ ಇಳಿತಾನೆ. ಈ ಥರದ್ದೊಂದು ಏನು ಆದಂಥ ಪ್ರಸಂಗವನ್ನು ಶೇರ್ ಮಾಡಿದ್ರು. ಹಲವಾರು ಜನ ಹಲವಾರು ಪ್ರಸಂಗಗಳು, ಪ್ರತಿನಿತ್ಯವೂ ಕೂಡ ಒಂದು ನೂರಾರು ಜನ ಸೇರುವಂಥ ಜಾಗದಲ್ಲಿ ಹಲವಾರು ಜೋಕ್ಗಳಾಗ್ತಾ ಇರುತ್ತೆ, ಹಲವಾರು ಖುಷಿ ಸಂಗತಿಗಳು ನಡೀತಾ ಇರುತ್ತೆ, ಸುಮಾರು ಭಿನ್ನಾಭಿಪ್ರಾಯಗಳು ಬರ್ತಾ ಇರುತ್ತೆ. ಆದರೆ ಕೆಲವು ಕೆಲಸಗಳು ಮೇಲೆ, ಕೆಲವು ಕೆಲಸಗಳು ಕೀಳು, ಆ ಥರದ್ದೆಲ್ಲ ಭಾವನೆಗಳನ್ನ ಕಟ್ಕೊಂಡಿರ್ತಾರೆ. ಅಂಥದ್ದನ್ನ ಬ್ರೇಕ್ ಮಾಡೋವಂಥದ್ದು ಮತ್ತು ಅವರೆಲ್ಲರೂ ಕೂಡ ಒಮ್ಮತದಿಂದ ಕೆಲಸ ಮಾಡೋವಂಥದ್ದು, ಆ ಥರದ್ದೆಲ್ಲವೂ ಕೂಡ ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸಂದೇಶವನ್ನು ಕೊಟ್ಟೆ. ಎಲ್ಲ ಕೆಲಸನೂ ಕೂಡ ಅಲ್ಲಿನ ಸಿಬ್ಬಂದಿಗಳು ಮತ್ತು ಅಲ್ಲಿನ ಎಲ್ಲರೂ ಕೂಡ ಅವರು ಕೂಡ ಒಬ್ಬ ಏನು ಸಾಮಾನ್ಯವಾದ ಮೆಕ್ಯಾನಿಕ್ ವರ್ಕರಿಂದ ಹಿಡ್ಕೊಂಡು, ಅಕೌಂಟಿಂದ ಹಿಡ್ಕೊಂಡು, ಬಿಸ್ನೆಸ್ ಹೆಡ್ಡಿಂದ ಹಿಡ್ಕೊಂಡು, ಜೊತೆಗೆ ವಾಚ್ಮೆನ್ನಿಂದ ಹಿಡ್ಕೊಂಡು ಎಲ್ಲರನ್ನ ಅಲ್ಲಿ ಬಂದು ಮನೆ ಆಫೀಸ್ನ ಸ್ವಚ್ಛ ಮಾಡೋರ್ನ ಹಿಡ್ಕೊಂಡು ಎಲ್ಲರನ್ನೂ ಕೂಡ ಗೌರವದಿಂದ ಕಾಣ್ತಾರೆ. ಹಾಗೆ ಅವ್ರಿಗೆ ಗೌರವಿಸ್ತಾರೆ ಮತ್ತು ಅವ್ರಿಗೆ ಇವತ್ತು ಅಭಿನಂದನೆಯನ್ನು ಕೂಡ ಇಟ್ಕೊಂಡಿದ್ರು. ಮತ್ತು ಅವರಿಗೆ ತಕ್ಕನಾದಂಥ ಸಂಬಳವನ್ನು ಕೂಡ ಅವರು ನಿಯೋಜನೆ ಮಾಡಿದ್ದಾರೆ. ಜೊತೆಗೆ ಅವರು ಎಲ್ಲ ರೀತಿಯ ಒಂದು ಏನು ಏನು ಈ ವ್ಯವಸ್ಥೆಯನ್ನು ಕಟ್ಟೋದಕ್ಕೆ ಸುಮಾರು ನೂರಾರು ಜನಕ್ಕೆ ಕೆಲಸವನ್ನು ಕೊಡೋದಕ್ಕೆ ಬಹಳಷ್ಟು ಶ್ರಮಪಟ್ಟಿದ್ದಾರೆ. ಆ ಥರದ್ದೆಲ್ಲವನ್ನೂ ಕೂಡ ಅವ್ರ ಜೊತೆ ಶೇರ್ ಮಾಡಿಕೊಂಡೆ. ಜೊತೆಗೆ ಅಲ್ಲಿನ ಅವ್ರ ಅನುಭವಗಳನ್ನ ಹೆಕ್ಕೋದು ಮತ್ತು ಶೇರ್ ಮಾಡೋದು, ಅವರು ಖುಷಿಯಾಗಿದ್ದಾರಾ, ಆ ಥರದ್ದು ಅವರ ಅನುಭವಗಳ ಜೊತೆ ಅಲ್ಲಿನ ಅನೇಕ ಚರ್ಚೆಗಳನ್ನ ಮಾಡಿಸಿದ್ವಿ. ಸುಮಾರು ವಿಚಾರಗಳನ್ನ, ವಿಷಯಗಳನ್ನ ನಾವು ಚರ್ಚೆ ಮಾಡಿದ್ವಿ ಇವತ್ತು. ಭಾಳ ಖುಷಿಯಾಯಿತು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಅವ್ರ ಜೊತೆಗೆ. ಮತ್ತು ಅವ್ರ ಜೊತೆ ಒಂದು ಗ್ರೂಪ್ ಆ್ಯಕ್ಟಿವಿಟೀಸ್, ಮುಖ್ಯವಾಗಿ ಗ್ರೂಪ್ ಆ್ಯಕ್ಟಿವಿಟೀಸ್ ಯಾಕೆ ನಾವು ವರ್ಷ ವರ್ಷ ಮಾಡಿಸ್ಬೇಕು ಅಂದರೆ, ಯಾವುದೇ ಒಂದು ಕಂಪ್ನಿ ಆಗಿರ್ಬೋದು, ಒಂದು ಬಿಸ್ನೆಸ್ ಗ್ರೂಪ್ಗಳಾಗಿರ್ಬೋದು, ಅಲ್ಲಿ ಜನಗಳು ಮಿಂಗಲ್ ಆಗಬೇಕು. ಜನಗಳು ಮಿಂಗಲ್ ಆಗೋದು ಮತ್ತು ಅವರು ತಮ್ಮ ಭಿನ್ನಾಭಿಪ್ರಾಯಗಳನ್ನ ಮರೆಯೋದು, ಜೊತೆಗೆ ಜೊತೆ ನಡೆಯುವಂಥದ್ದು. ಆಗ ಮಾತ್ರ ಒಂದು ಸಂಸ್ಥೆ ತುಂಬ ಚೆನ್ನಾಗಿ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಅಂಥ ಒಂದು ಅವಕಾಶಗಳನ್ನ ಇಲ್ಲಿ ಸೃಷ್ಟಿ ಮಾಡ್ತಾರೆ. ಜೊತೆಗೆ ಒಂದು ಅಚೀವರ್ಸ್ ಡೇ, ಇವತ್ತು ಒಂದು ಅಚೀವ್ ಮಾಡುವಂಥ ದಿನ. ಏನು ಅವರು ವರ್ಷವೆಲ್ಲ ಒಂದು ಹಲವಾರು ಸಾಧನೆಗಳನ್ನ ಮಾಡಿರ್ತಾರೆ, ಹಲವಾರು ಕೆಲಸಗಳನ್ನ ಮಾಡಿರ್ತಾರೆ, ಶ್ರಮ ವಿಭಜನೆ ಆಗಿರುತ್ತೆ, ಹಲವಾರು ಬಿಸ್ನೆಸ್ಗಳನ್ನ ತೊಗೊಂಬಂದಿರ್ತಾರೆ. ಅಂಥ ದಿನ ಇವತ್ತು ಅವ್ರಿಗೆಲ್ಲರಿಗೂ ಗೌರವಿಸುವಂಥ ಮತ್ತು ಅವ್ರಿಗೆ ಅಭಿನಂದಿಸುವಂಥ ದಿನ. ಹಾಗಾಗಿ ಯಾವುದೇ ಒಂದು ಕಂಪ್ನಿ ಅಥವಾ ಯಾವುದೇ ಒಂದು ಸಂಸ್ಥೆ ಆಗಿರ್ಬೋದು, ಪ್ರತಿ ವರ್ಷವೂ ಕೂಡ ಈ ಥರದ್ದೊಂದು ಆನ್ಯುವಲ್ ಡೇ ಸೆಲೆಬ್ರೇಷನ್ನ, ವಾರ್ಷಿಕೋತ್ಸವದ ಒಂದು ಸೆಲೆಬ್ರೇಷನ್ನ ಮಾಡಬೇಕು. ಆಗ ಅಲ್ಲಿರೋರಿಗೆ ಭಾಳ ಖುಷಿ ಆಗುತ್ತೆ. ಖುಷಿ ಆಗೋದು. ಮತ್ತು ನಾನು ಕೂಡ ಹಲವಾರು ಸಜೆಷನ್ ಕೂಡ ಕೊಟ್ಟೆ, ಮುಂದಿನ ವರ್ಷ ಸ್ವಲ್ಪ ಟೀಮ್ ಆ್ಯಕ್ಟಿವಿಟೀಸ್ ಇನ್ನೂ ಒಂದಿನ ಎಕ್ಸ್ಟ್ರಾ ತೊಗೊಳ್ಳಿ, ಸಮ್ಮರ್ ಡೇಸಲ್ಲಿ ನಿಮಗೇನು ಬಿಸ್ನೆಸ್ ಕಡಿಮೆ ಇದ್ದಾಗ, ಸೀಸನ್ ಇಲ್ಲದಾಗ ಕೆಲವು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿ. ಸುಮಾರು ನೂರಾರು ಜನ ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆ ಇದು. ಹಾಗಾಗಿ ಅವರೆಲ್ಲರೂ ಕೂಡ ಪರಿಚಯ ಆಗೋದು, ಒಬ್ರಿಗೊಬ್ಬರು ಏನು ಏನಾಗೋದು ಏನೋ ಒಬ್ರಿಗೊಬ್ರು ಜೊತೆಯಾಗಿ ನಡೆಯುವಂಥದ್ದು, ಒಬ್ರಿಗೊಬ್ರು ಮಿಂಗಲ್ ಆಗೋದು, ಮತ್ತು ಆ ಥರದ್ದೆಲ್ಲವನ್ನು ಮಾಡೋದ್ರಿಂದ ಸಂಸ್ಥೆ ಬೇಗ ತುಂಬ ಚೆನ್ನಾಗಿ ನಡೆಯುತ್ತೆ. ಸಾಕಷ್ಟು ಜನ ಅಲ್ಲಿ ಕೆಲಸಗಾರರು ತುಂಬ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾರೆ ಮತ್ತು ಭಾಳ ಖುಷಿಯಿಂದ ಇರುವಂಥ, ನಾನು ಭಾಳಷ್ಟು ಜನನ ಮಾತಾಡಿಸ್ದೆ. ಹಾಗೆಯೇ ಒಬ್ಬೊಬ್ಬರನ್ನೇ ಕರೆದು ಕೂಡ ಕಾರ್ಯಕ್ರಮ ಮುಗಿದ ನಂತರ ಹಲವಾರು ಜನ ಅವರ ಅನುಭವನ ಹಂಚ್ಕೊಳ್ತಾಯಿದ್ರು. ಭಾಳ ಖುಷಿ ಪಡ್ತಾರೆ ಅವರೆಲ್ಲರೂ ಕೂಡ ಇಲ್ಲಿರುವಂಥವ್ರು. ಹಾಗಾಗಿ ಇಂಥ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಭಾಗಿಯಾಗಿದ್ದು ನನಗೂ ಕೂಡ ಖುಷಿ ಇದೆ. ನನಗೆ ಯಾವಾಗಲೂ ಕೂಡ ಏನು ರಾಜಕೀಯದ ಕಾರ್ಯಕ್ರಮಗಳು, ಹೋರಾಟದ ಕಾರ್ಯಕ್ರಮಗಳು ಮತ್ತು ಜೊತೆಗೆ ಈ ಥರದ್ದು ಕಾರ್ಯಕ್ರಮಗಳಿಗೆ ಹೋಗೋದಕ್ಕಿಂತ ಮುಂಚೆ ನಂದು ಪ್ರಿಪ್ರೇಷನ್ ಕೂಡ ಚೆನ್ನಾಗಾಗುತ್ತೆ. ನಾನು ಏನು ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮ ನಡೆಸಬೇಕು, ಮತ್ತು ಜೊತೆಗೆ ಅವ್ರನ್ನ ಹೇಗೆ ಮಿಂಗಲ್ ಮಾಡ್ಕೊಳ್ಳೋದು, ಈ ಥರದ ಹಲವಾರು ಯೋಚನೆಗಳು ನನ್ನ ತಲೇಲಿ ಓಡ್ತಾ ಇರುತ್ತೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಾಗೆ ನಾನು ಹಲವಾರು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೊಂಡಾಗ ಮಾತ್ರ ಇದನ್ನು ನಾನು ಯಶಸ್ವಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ತುಂಬ ಏನು ಕಷ್ಟಪಟ್ಟರೂ ಕೂಡ ಕಾರ್ಯಕ್ರಮ ಯಶಸ್ವಿ ಆಗೋದು ಕಷ್ಟ ಆಗ್ಬಿಡುತ್ತೆ.
ರೊಟ್ಟಿ ಮತ್ತು ಒಬ್ಬಟ್ಟು. ಏನೇನು ಮಾಡಿದ್ದೀರಾ ಇವತ್ತು?
ಒಬ್ಬಟ್ಟು, ಎಲೆ ಹೋಳಿಗೆ, ಎಣ್ಣೆಗಾಯಿ, Fried rice gravy.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅಣ್ಣ
ಎಲ್ಲಿರೋದು ನಿಮ್ಮ ಕ್ಯಾಂಟ್ರಿಂಗು?
ಚಿಕ್ಕಪೇಟೆ.
ಚಿಕ್ಕಪೇಟೆಯಲ್ಲಿ.
ಹಾಂ, ದರ್ಶನ್ಗೆ.
ಹಾಂ, ಓಕೆ. ಹಾಂ, ಹೇಳಿ. ಒಳ್ಳೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ಇವತ್ತು ಕಾರ್ಯಕ್ರಮದಲ್ಲಿ.
ನೋಡಿ, ಇದು ಬೆಂಡೆಕಾಯಿ ಇಂದ ಮಾಡಿರೋದು.
ಬೆಂಡೆಕಾಯಿ ಫ್ರೈ.
ಹಾಂ, ಬೆಂಡೆಕಾಯಿ ಫ್ರೈ.
ಹಾಂ, ಬೋಂಡ, ಪಲ್ಯಗಳು, ಸ್ವೀಟು, ತುಪ್ಪ, ಒಬ್ಬಟ್ಟು, ಅನ್ನ ಸಾಂಬಾರ್.
ಇದು ಬೋಂಡ. ಅಣ್ಣ, ಇದೇನು ಹೇಳೋಣ ಗೊತ್ತಿಲ್ಲ. ಹಾಂ, ಓ ಈರಣ್ಣ, ಬರೆ ಬರೆ ಬರೆ.
ಏನು ಅನಿಸ್ತಾ ಇದೆ ಊಟ? ಊಟ ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಮಂಜು, ಏನು ಅನಿಸ್ತಾ ಇದೆ ಊಟ? ಹಾಂ, ಚೆನ್ನಾಗಿದೆ. ಯಾಕೆ ಆ ಕಡೆ ಹೋಗಿ ಹೇಳ್ತಾ ಇದೆಯಾ? ಒಳ್ಳೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಬೆಂಡಿ ಫ್ರೈ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ.
ಬೆಂಡಿ ಫ್ರೈ ಸೂಪರ್ ಆಗಿದೆಯಾ? ಹಾಂ ಹಾಂ ಹಾಂ. ಏನಂತ ಇದೆ ಊಟ? ಊಟ ಏನನ್ಸ್ತಾ ಇದೆ?
ಹಲ್ವಾ ಹಲ್ವಾ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸೂಪರಾ?
ಅಲ್ವಾ ಫೈನ್.
ಏನಲ್ವಾ ಅದು?
ಅದು ಕುಂಬಳಕಾಯಿ ಅಲ್ವಾ?
ಗ್ರೀನ್ ಕಲರ್ ಇದೆ, ಕುಂಬಳಕಾಯಿ ಅಲ್ವಾ?
ನೈಸ್.
ಹಾಂ ಹಾಂ, ಫೈನಾ? ಒಳ್ಳೆ ಊಟ ಆಯಿತು. ಊಟ ಆಗಿದ ನಂತರ ಮನೆಗೆ ಹೊರಟೆ. ಸ್ನೇಹಿತೊಬ್ಬರು ನನ್ನ ಜೊತೆ ಬರ್ತೀವಿ ಅಂತಂದರು. ಅವ್ರಿಗೆ 6 ಗಂಟೆಗೆ ಟ್ರೈನ್ ಇದೆ, ಹಾಗಾಗಿ ನಮ್ಮ ಸ್ನೇಹಿತರನ್ನ ಬಿಡೋಕೆ ಹೋಗ್ತಾ ಇದ್ದೀವಿ ಕ್ಯಾಸಂದ್ರ ಹತ್ರ. ಹೊಸ ಹೋಲ್ ಮಾಡ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ಕೂತಿದ್ದಾರೆ. ಹಾಯ್ ಹೇಳಿ. ಹಾಂ, ಇವರು ರೋಹಿತ್ ದಾಸ್ ಅಂತ ನಮ್ಮ ಸ್ನೇಹಿತರು, ಬಿಸ್ನೆಸ್ಸಲ್ಲಿದ್ದಾರೆ.
ಹಾಯ್.
ಇವಾಗ ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ, ಇನ್ನು 5 ನಿಮಿಷ ಟ್ರೈನ್ ಇದೆ, ಹಾಗಾಗಿ ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ವಿಡಿಯೋ ಮಾಡೋಕ್ಕಾಗಲ್ಲ, ಮತ್ತೆ ಸಿಗೋಣ. 6 ಗಂಟೆಗೆ ಟ್ರೈನ್ ಇತ್ತು. ಭಾಳ ಕಷ್ಟಪಟ್ಟು ಮಳೆಯಲ್ಲಿ ಬಂದ್ವಿ. ಈಗ ಅವ್ರಿಗೆ ಟ್ರೈನ್ ಸ್ಟೇಷನ್ಗೆ ಬಿಟ್ಟಿದ್ದೀನಿ. ನಮ್ಮ ಸ್ನೇಹಿತರು ಹೋದರು. ನಾನೀಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಮಳೆ ಬರ್ತಾ ಇದೆ. ನಿಮ್ಮೂರ ಕಡೆ ಎಲ್ಲ ಮಳೆ ಹೇಗೆ ಬರ್ತಾ ಇದೆ ಕಾಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆ ಮತ್ತು ಸಂಜೆ ರನ್ನಿಂಗ್ ಮಾಡೋದು ನನ್ನ ಹಾಬಿ. ಜೊತೆಗೆ ಎಕ್ಸಸೈಸ್ ಕೂಡ ಮಾಡ್ತೀನಿ. ಬೆಳಗ್ಗೆ ಹೊತ್ತು ರನ್ನಿಂಗ್ ಮಾಡಿಲ್ಲ ಅಂತ ಅಂದರೆ ಸಂಜೆ ಕೂಡ ಮಾಡ್ತೀನಿ. ಇವಾಗ ಸುಮಾರು ಒಂದು 2-3 ಕಿಲೋಮೀಟ್ರು ರನ್ನಿಂಗ್ ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಬೆವರು ಹರಿದೋಗ್ತಾ ಇದೆ. ಫಿಟ್ಟಾಗಿರಬೇಕು. ದೇಹವನ್ನು ಹೇಗಂದ್ರೆ ಹಾಗೆ ಬೆಳೆಸ್ಕೊಂಡು ಸುಮಾರು ಅನ್ಫಿಟ್ ಆಗಿಬಿಟ್ಟಿದ್ದೆ. ಸುಮಾರು 2-3 ತಿಂಗಳು ಕರ್ನಾಟಕ ಸುತ್ತಿ ಸುತ್ತಿ ಏನಂದರೆ ಎಲ್ಲಿ ಸಿಗುತ್ತೆ ಅಲ್ಲಿ ಆಹಾರ ತಿಂದು ಅನ್ಫಿಟ್ ಆಗಿ ಹೋಗ್ಬಿಟ್ಟಿದ್ದೆ. ಮತ್ತು ಈಗ 2-3 ತಿಂಗಳಿಂದ ಫಿಟ್ ಆಗ್ತಾಯಿದ್ದೀನಿ. ಮೊದಲಿಂದನೂ ನನಗೆ ಇದು ರೂಢಿ ಇತ್ತು, ಆದರೆ ಏನು ಮಾಡೋದು, ಜೀವನದ ಜಂಜಾಟ ಹೋರಾಟಗಳಲ್ಲಿ ಹಲವಾರು ಬಾರಿ ನಮ್ಮ ದೇಹಕ್ಕೆ ವ್ಯಾಯಾಮ ಮಾಡೋದು, ಆರೋಗ್ಯ ಕಾಪಾಡ್ಕೊಳ್ಳೋದೆಲ್ಲ ಮರ್ತೋಗ್ಬಿಡ್ತೀವಿ. ಆದರೆ ಇನ್ನು ಮುಂದೆ ಯಾವಾಗಲೂ ಕೂಡ ಫಿಟ್ಟಾಗಿರಬೇಕು. ನೀವು ಕೂಡ ನಿಮ್ಮ ದೇಹ ಆರೋಗ್ಯದ ಬಗ್ಗೆ ಚಿಂತೆ ಮಾಡಿ. ಯಾವುದೇ ವಯಸ್ಸಿರ್ಬೋದು, ಆ ವಯಸ್ಸಿನಲ್ಲೂ ಕೂಡ ನಿಮ್ಮ ದೇಹವನ್ನು ಫಿಟ್ಟಾಗಿರ್ಬೋದು. ಈಗ ನನ್ನೇ ತೊಗೊಂಡ್ರೆ ಸುಮಾರು 78-80 kg ಇದ್ದೆ 3 ತಿಂಗಳಿಂದ. ಇವತ್ತು ಸುಮಾರು 69.50, ಸುಮಾರು ಒಂದು 8-9 kg ಕಡಿಮೆ ಆಗಿದ್ದೀನಿ. ದೇಹ ಫಿಟ್ಟಾಗಿದೆ, ಮೋರ್ ಎನರ್ಜೆಟಿಕ್ ಆಗ್ತಾಯಿದ್ದೀನಿ ಮತ್ತು ಹೆಚ್ಚಿನ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ನೀವು ಕೂಡ ಫಿಟ್ಟಾಗಿರಿ, ಆರೋಗ್ಯವಾಗಿರಿ. ಜಾಗ್ ಮಾಡೋ ಪ್ಲೇಸ್ ಇದು ನಮ್ಮ ಮನೆ ಹತ್ರನೇ ಇದೆ, ತುಂಬ ಹತ್ರ. ಇದನ್ನು ಒಂದು ರೌಂಡ್ ಸುತ್ತಿದ್ರೆ ನಿಮಗೆ 800 to 900 metre ಆಗುತ್ತೆ. ನಾನು ಕನಿಷ್ಠ ಅಂದರೆ 10ರಿಂದ 15, ಒಂದೊಂದು ಸರಿ 20 ರೌಂಡ್ ಸುತ್ತುತ್ತೀನಿ. ಸುಮಾರು ಅಂದಾಜು ಒಂದು 5 ಕಿಲೋಮೀಟ್ರ್ ಆಗುವಷ್ಟು. ದಿನ ದಿನ ಅದು ಅಭ್ಯಾಸ ಆಗ್ತಾ ಆಗ್ತಾ ಬರೋವಂಥದ್ದು. ಫಸ್ಟ್ 2 ರೌಂಡ್, 3 ರೌಂಡ್, 4 ರೌಂಡ್ ಸುತ್ತದೆ. ಆಮೇಲೆ ಈಗ ಕನಿಷ್ಠ ಅಂದರೆ 10 ಹೊಡಿತೀನಿ. 10ರಿಂದ 15, 20ರವರೆಗೂ ಹೋಗ್ತೀನಿ ಒಂದೊಂದು ದಿನ, ಸಮಯ ಇದ್ದರೆ 20. ಬಾಡಿ ಇಂಡೆಕ್ಸ್ ನಿಮ್ಮ ಮಾಸ್ನ ಕ್ಯಾಲ್ಕುಲೇಟ್ ಮಾಡುತ್ತೆ. ನೀವು ಎಷ್ಟು ಹೈಟ್ ಇದ್ದೀರಾ, ಹೈಟಿಗೆ ಎಷ್ಟು ವೆಯ್ಟ್ ಇರಬೇಕು ಅಂತ ಹೇಳಿ. ನಿಮಗೆ ಹೈಟಿಗೆ ವೆಯ್ಟಿಗೆ ಏನಾದರೂ ಮ್ಯಾಚ್ ಆಗ್ತಾ ಇಲ್ಲ ಅಂದರೆ ನಿಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ನಿಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ. ಹಲವಾರು ಬಾರಿ ಹಾರ್ಟ್ ಅಟ್ಯಾಕು ಆ ಥರದ್ದೆಲ್ಲವೂ ಕೂಡ ಆಗ್ಬೋದು. ನಿಮ್ಮ ವೆಯ್ಟ್ಗೆ ಸಂಬಂಧಪಟ್ಟಾಗೆ ನಿಮ್ಮ ಬಾಡಿ ಮಾಸ್ ಇಂಡೆಕ್ಸ್ನ ನಾನು ವಿಡಿಯೋ ಜೊತೆಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹೈಟಿಗೂ ವೆಯ್ಟಿಗೂ ಸರಿಯಾಗಿ ಮ್ಯಾಚ್ ಇರಬೇಕು. ನಿಮ್ಮ ದೇಹ ಎಷ್ಟೇ ವಯಸ್ಸಾಗಿದ್ರೂ ಕೂಡ ನಿಮ್ಮ ದೇಹವನ್ನು ಚೆನ್ನಾಗಿ ಫಿಟ್ಟಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾರು ಬೇಕಾದರೂ ಇಟ್ಕೋಬೋದು. ನಿಯಮಿತವಾದ ಎಕ್ಸಸೈಸ್ ಮಾಡಬೇಕು, ಅಥವಾ ರನ್ನಿಂಗ್ ಕೂಡ ಮಾಡ್ಬೋದು, ಅಥವಾ ನಿಮ್ಮ ಆಹಾರದಲ್ಲಿ ಕಂಟ್ರೋಲ್ ಕೂಡ ಮಾಡ್ಬೋದು. ಪ್ರತಿದಿನ 3 ಸರಿ ರೈಸ್ ತಿಂತಾಯಿದ್ರೆ ನೀವು ಹೆಚ್ಚು ಅನಾರೋಗ್ಯದ ಕಡೆಗೆ ಸಾಕ್ತೀರ. ಇನ್ನೂ ಒಳ್ಳೆಯದು ಅಂದರೆ ಗಾದೆ ಮಾತಿದೆ, ಒಂದೊತ್ತು ತಿಂದವನು ಯೋಗಿ, ಎರಡೊತ್ತು ತಿಂದವನು ಭೋಗಿ, ಮೂರೊತ್ತು ತಿಂದವನು ರೋಗಿ, ನಾಲ್ಕೊತ್ತು ತಿಂದವನು ಹೊತ್ಕೊಂಡು ಹೋಗಿ ಅಂತ. ನೀವು ಒಂದೊತ್ತು ಎರಡೊತ್ತು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಸಾಧ್ಯ ಇಲ್ಲ ಅನ್ನೋರು ಒಂದು ಸರಿ ರೈಸ್ ತಿನ್ನಬೇಕಷ್ಟೇ ದಿನಕ್ಕೆ. ನಿಮಗೆ ನಿಮ್ಮ ದೇಹವನ್ನು ಕೊಲೆಸ್ಟ್ರಾಲಿಂದ ಹೆಚ್ಚಾಗಬಾರ್ದು ಅಂದರೆ ತರಕಾರಿಗಳು, ಹಣ್ಣುಗಳು, ಆಮೇಲೆ ಕಾಳುಗಳು ಅದನ್ನೇ ಮಾತ್ರನೇ ತಿನ್ನಬೇಕು. ಅದ್ರ ಜೊತೆಗೆ ಚಪಾತಿ, ಅದ್ರ ಜೊತೆಗೆ ಮುದ್ದೆ, ಅದ್ರ ಜೊತೆಗೆ ಅನ್ನ ಏನು ತಿನ್ನಬಾರ್ದು. ಸಪ್ರೇಟಾಗಿ ಅಷ್ಟೇ. ಪಲ್ಯ ಅಂದರೆ ಪಲ್ಯ ತಿನ್ನಬೇಕು, ಕಾಳು ಪಲ್ಯ, ಸೊಪ್ಪಿನ ಪಲ್ಯ, ಆ ಥರದ್ದೆಲ್ಲ ತಿನ್ನಬೇಕು. ಅದನ್ನು ನಾವು ರೂಢಿ ಮಾಡ್ತಾ ಮಾಡ್ತಾ ಬರುತ್ತೆ, ನಿಮಗೂ ಕೂಡ ರೂಢಿ ಆಗುತ್ತೆ. ಪ್ರಾಕ್ಟೀಸ್ ಮಾಡಿ.